ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತಿನ ಡೆಂಗ್ಯೂ ಬಗ್ಗೆ ಮಾಹಿತಿನ ನೋಡೋಣ ಬನ್ನಿ. ವಿಡಿಯೋ ಇಷ್ಟವಾದರೆ
ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಡೆಂಗ್ಯೂ ಬಗ್ಗೆ ಮಾಹಿತಿ. ಡೆಂಗ್ಯೂ ಒಂದು ರೋಗ, ಅದು ಸೊಳ್ಳೆಗಳಿಂದ ಈ ರೋಗ ಬರುತ್ತದೆ. ಡೆಂಗ್ಯೂ ಬಗ್ಗೆ ಈಗ ಆಲ್ರೆಡಿ ಎಲ್ಲ ಕಡೆ ತುಂಬಾ ಹಬ್ಬಿದೆ ಅಲ್ವಾ? ಹಾಗೆ ಡೆಂಗ್ಯೂ ಬಗ್ಗೆ ಒಂದು ಮಾಹಿತಿನ ತಿಳ್ಕೊಳ್ಳಿ ನೀವೆಲ್ಲರೂ ಕೂಡ. ಹಾಗೂ ಡೆಂಗ್ಯೂ ಬಗ್ಗೆ ಪ್ರಬಂಧ ಅಂತ ಹೇಳ್ಬೋದು. ಚರಂಡಿ ನೀರು ಸಂಗ್ರಹಿಸುವುದರಿಂದ ಅಲ್ಲಿ ಸೊಳ್ಳೆ ಹುಟ್ಟುತ್ತದೆ. ಡೆಂಗ್ಯೂ ಹೇಗೆ ಹುಟ್ಟುತ್ತೆ ಅಂದರೆ, ಚರಂಡಿ ನೀರು ಸಂಗ್ರಹಿಸುತ್ತಲ್ಲ ಅಲ್ಲಿ ಸೊಳ್ಳೆ ಹುಟ್ಟುತ್ತದೆ. ಈ ಸೊಳ್ಳೆ ಕಚ್ಚುವುದರಿಂದ ಡೆಂಗ್ಯೂ ರೋಗ ಬರುತ್ತದೆ. ಇದರಿಂದ ಆಗಿ ನಮ್ಮ ಪರಿಸರವನ್ನು ಸುತ್ತಲೂ ನೀರು ನಿಲ್ಲದಂತೆ ನೋಡಿಕೊಳ್ಳುವುದು ನಮ್ಮೆಲ್ಲರ ಹೊಣೆ. ಆದ ಕಾರಣ ನಾವೆಲ್ಲರೂ ನಾವು ಬಳಸಿದ ನೀರನ್ನು ನಿಲ್ಲದಂತೆ ನೋಡಿಕೊಳ್ಳಬೇಕು. ಸಣ್ಣ ಕಡಿತ ದೊಡ್ಡ ಅಪಾಯ. ಇದರಿಂದಾಗಿ ನೀರನ್ನು ನಿಲ್ಲದಂತೆ ನೋಡಿಕೊಳ್ಳಬೇಕು. ಒಂದು ವೇಳೆ ನಿಂತರೂ ಕೀಟನಾಶಕ ಔಷಧವನ್ನು ಸಿಂಪಡಿಸಬೇಕು. ಸೊಳ್ಳೆಗಳು ಮನೆ ಒಳಗೆ ಬಾರದಂತೆ ಬೇವಿನ ಹೊಗೆಯನ್ನು ಮತ್ತು ಸೊಳ್ಳೆ ಪರದೆ ಮತ್ತು ಸೊಳ್ಳೆ ಬತ್ತಿಯನ್ನು ಉಪಯೋಗಿಸಬೇಕು. ನಾವು ಸುರಕ್ಷಿತವಾಗಿರುವುದು ವಾಗಿರುವುದಕ್ಕೆ ಮ್ಯಾಟ್ಗಳನ್ನು ಅಂದರೆ ಕಾಯಿಲ್ ಉಪಯೋಗಿಸಬೇಕು. ನೀರನ್ನು ಕುದಿಸಿ ಆರಿಸಿ ಕುಡಿಯಬೇಕು. ಈ ರೀತಿ ಸೊಳ್ಳೆಯ ನಿಯಂತ್ರಣವನ್ನು ಮಾಡಬಹುದು. ಸಣ್ಣ ಕಡಿತ ದೊಡ್ಡ. ಎಲ್ಲರೂ ಸುರಕ್ಷಿತವಾಗಿರೋಣ. ಡೆಂಗ್ಯೂ ಬಗ್ಗೆ ಮಾಹಿತಿ ತಿಳ್ಕೊಂಡಿದ್ದೀರಲ್ಲ, ಅದ್ರ ಬಗ್ಗೆ ಎಚ್ಚರಿಕೆ ಕ್ರಮಗಳನ್ನ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.